Haveri ಜಿಲ್ಲೆ ರಾಣೇಬೆನ್ನೂರು ತಾಲೂಕು ರಾಹುತನಕಟ್ಟಿ ಮತ್ತು ಮೇಡ್ಲೇರಿ ಪ್ರಭಾರ ಪಿಡಿಒ ಅಮಾನತು. ತಾಲೂಕು ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಶ್ರೀಯುತ ಕುಮಾರ್ ಹೆಚ್ ಕರ್ತವ್ಯ ಲೋಪದಡಿ ಅಮಾನತು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀ ಕುಮಾರ್ ಹೆಚ್ ರಾವುತನಕಟ್ಟಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಮತ್ತು ಮೇಡ್ಲೇರಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಭಾರ ಅಧಿಕಾರಿಯಾಗಿ ನೇಮಕವಾಗಿದ್ದರು. ಆದರೆ ಇವರು ತಮಗೆ ವಹಿಸಿದ ಜವಾಬ್ದಾರಿಗಳನ್ನು ಮರೆತು ರಾವುತನಕಟ್ಟಿಯಲ್ಲಿ ಕೇಳಿದ್ರೆ ಮೇಡ್ಲೇರಿಯಲ್ಲಿದ್ದಾರೆ, ಮೇಡ್ಲೇರಿಯಲ್ಲಿ ಕೇಳಿದ್ರೆ ರಾವುತನ ಕಟ್ಟಿಯಲ್ಲಿದ್ದಾರೆ ಎಂದು ತಮ್ಮ ಸ್ವಂತ ಕೆಲಸಗಳನ್ನು ಮಾಡಿಕೊಂಡು ಸಾರ್ವಜನಿಕರ ಸೇವೆ ಮಾಡಲು ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಬರದೆ ಪಂಚಾಯಿತಿಯಲ್ಲೂ ಇರದೆ ಬಿಲ್ ಕಲೆಕ್ಟರ್ ಕಾರ್ಯದರ್ಶಿಗಳ ಹತ್ತಿರ ಕೆಲಸ ಮಾಡಿಸುತ್ತಿದ್ದ ಅಭಿವೃದ್ಧಿ ಅಧಿಕಾರಿ ಕರ್ತವ್ಯ ಲೋಪ ಮಾಡಿದ್ದಕ್ಕೆ ಅಮಾನತು. ಕಾರಣ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯು ರುಚಿ ಬಿಂದಾಲ್ ಅವರು ಇತ್ತೀಚೆಗೆ ಮೇಡ್ಲೇರಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದಾಗ ಪಂಚಾಯಿತಿಯಲ್ಲಿ ಪಿಡಿಒ ಹಾಜರಿ ಇರಲಿಲ್ಲ, ರಾವುತನಕಟ್ಟಿಯಲ್ಲಿಯೂ ಪಿಡಿಒ ಇರಲಿಲ್ಲ. ಕೇಂದ್ರ ಸ್ಥಾನದಲ್ಲಿರದೆ ಕರ್ತವ್ಯ ಲೋಪವೆಸಗಿದ್ದಕ್ಕಾಗಿ ಪಿಡಿಒ ರವಿಕುಮಾರ್ ಹೆಚ್ ಅಮಾನತುಗೊಳಿಸಿ CEO Ruchi Bindal ಆದೇಶ ಹೊರಡಿಸಿದ್ದಾರೆ. ಪದೇ ಪದೇ ಅಧಿಕಾರ ದುರ್ಬಳಕೆ ಮತ್ತು ಕರ್ತವ್ಯ ಲೋಪದಡಿ ಇನ್ನೂ ಹಲವಾರು ವಿಷಯಗಳಲ್ಲಿ ಸುದ್ದಿಯಾಗುತ್ತಿರುವ ರವಿಕುಮಾರ್ ಹೆಚ್ ಇವರು ಯಾರು ಗೊತ್ತಾ? ತಾಲೂಕು ಪಿಡಿಒ ಸಂಘದ ಅಧ್ಯಕ್ಷ ಕಣ್ರಿ. ಆಶ್ಚರ್ಯವಾದರೂ ನಂಬಲೇಬೇಕು. ಅಧ್ಯಕ್ಷರೇ ಕರ್ತವ್ಯ ಲೋಪದಡಿ ಅಮಾನತು ಆಗಿದ್ದಾರೆ. ಇನ್ನು ಇವರ ಸಹಚರರು ಅದೆಷ್ಟು ನಿಷ್ಠಾವಂತ ಅಧಿಕಾರಿಗಳು ದೇವರೇ ಬಲ್ಲ. ಇವರ ಮೇಲಾಧಿಕಾರಿಗಳಾದ ತಾಲೂಕು ಪಂಚಾಯಿತಿ ಇಒ ಅಂದ್ರೆ ಎಕ್ಸಿಕ್ಯೂಟಿವ್ ಆಫೀಸರ್ ನೀವು ಏನು ಮಾಡ್ತಾ ಇದ್ದೀರಾ? ಗೊತ್ತಿದ್ರೂ ಗೊತ್ತಿಲ್ಲದಂತೆ ಸುಮ್ಮನಿರುವ ಅಧಿಕಾರಿಗಳು ಇವರು. ಸಾರ್ವಜನಿಕರು ಮತ್ತು ಜನಪ್ರತಿನಿಧಿಗಳು ಈ ವಿಷಯವನ್ನ ಹಲವು ಬಾರಿ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಿಳಿಸಿದ್ರೂ ಇವರು ಸೂಚನೆ ಮತ್ತು ಮುನ್ನೆಚ್ಚರಿಕೆ ಕೊಟ್ಟು ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲರಾಗಿದ್ದಾರೆ. ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಹಾಜರಿ ಆಗದೆ ಪಂಚಾಯಿತಿಯಲ್ಲೂ ಗೈರು ಹಾಜರಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿರುವ ಇಂತಹ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯು ತಮ್ಮ ದಕ್ಷತೆಯನ್ನ ತೋರಿದ್ದಾರೆ. ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.